ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ. ಶ್ರೋತೃಗಳೇ, ಈಗ ದೃಷ್ಟಿ ಎಂದರೆ ಈ ಕುರಿತು ಮಾತನಾಡುತ್ತಾರೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ.
ಒಂದು ಕಣ್ಣುಳ್ಳವನನ್ನು ಒಕ್ಕಣ್ಣ ಎನ್ನುತ್ತಾರೆ. ಹೀಗೆ ಹೇಳುವಾಗ ಆತನಿಗೆ ನೋವಾದೀತು, ಅವಮಾನವಾದೀತು ಎಂದು ಜನರು ತಿಳಿಯುವುದಿಲ್ಲ. ಅದೊಂದು ರೀತಿಯಲ್ಲಿ ಸಂವೇದನಾರಾಹಿತ್ಯ ಪದವಾದರೂ ಮನುಷ್ಯತ್ವದ ಅಭಾವವನ್ನು ಸೂಚಿಸುತ್ತದೆಯಾದರೂ ವಾಡಿಕೆಯಲ್ಲಿ ಸ್ವೀಕೃತವಾಗಿದೆ. ಇದಕ್ಕೆ ಕಾರಣವಿದೆ. ಅಸುರಗುರು ಶುಕ್ರಾಚಾರ್ಯರು ಒಂದೇ ಕಣ್ಣಿನವರಂತೆ. ಅಂದರೆ ಅವರು ಹುಟ್ಟ ಹಾಗಿರಲಿಲ್ಲ. ವಾಮನನು ರಾಕ್ಷಸ ರಾಜ ಬಲಿಯೊಂದಿಗೆ 3 ಹೆಜ್ಜೆ ಭೂಮಿಯನ್ನು ಕೇಳಿದಾಗ ಅದು ಬಲಿಯ ಅಂತ್ಯವೆಂದು ಮನಗಂಡ ಶುಕ್ರಾಚಾರ್ಯರು ದಾನ ಕೊಡದಿರುವಂತೆ ಉಪದೇಶಿಸಿದರಂತೆ. ಆದರೆ ಬಲಿರಾಜ ಒಪ್ಪಲಿಲ್ಲ. ತನ್ನ ವ್ಯಕ್ತಿತ್ವದ ಘನತೆಗೆ ಅದು ಸರಿಯಲ್ಲ ಎಂದು ತನ್ನ ನಿಲುವಿಗೆ ಬದ್ಧನಾದನಂತೆ. ಬಲಿ ಈ ದಾನವನ್ನು ಉದಕದೊಂದಿಗೆ ನೀಡುವಾಗ ನೀರು ಸುರಿಯುವ ನಳಿಗೆಯಲ್ಲಿ ಶುಕ್ರಾಚಾರ್ಯರು ಮಾಯಾರೂಪದಲ್ಲಿ ಅಡ್ಡ ಕುಳಿತರಂತೆ. ಇದನ್ನರಿತ ವಾಮನನು ದರ್ಭೆಯಿಂದ ಅದನ್ನು ತಿವಿದಾಗ ಶುಕ್ರಾಚಾರ್ಯರ ಒಂದು ಕಣ್ಣು ಶಾಶ್ವತವಾಗಿ ಘಾಸಿಯಾಯಿತಂತೆ. ಅವರು ಒಕ್ಕಣ್ಣರಾದರಂತೆ. ಇದನ್ನು ಹೇಳುವವರು ಅದು ಭೌತಿಕ ಕುರುಡಲ್ಲ, ಬದಲಾಗಿ ಪ್ರತಿಯೊಬ್ಬರೂ ಏಕಾಗ್ರರಾಗಿರಬೇಕು, ಒಂದೇ ದೃಷ್ಟಿಯನ್ನು ಹೊಂದಿರಬೇಕು ಎಂಬುದನ್ನು ರೂಪಕವಾಗಿ ಚಿತ್ರಿಸಿದ್ದಾರೆಂದು ಹೇಳುತ್ತಾರೆ. ಹೇಳಿದರೋ ಬಿಟ್ಟರೋ ಅಂತೂ ಇದು ಆಕರ್ಷಕವಾಗಿದೆ. ಮೂರು ಕಣ್ಣುಳ್ಳವನನ್ನು ಮುಕ್ಕಣ್ಣನೆಂದು ಹೇಳುತ್ತಾರೆ. ಶಿವ ಕೋಪಿಸುತ್ತಾನೆಯೇ? ಇಲ್ಲ. ಕೋಪಿಸಿದ್ದರೆ ಆತ ತನ್ನ ಈ ಮೂರನೆಯ ಕಣ್ಣನ್ನು ತೆರೆದು ಸುಟ್ಟು ಹಾಕಬೇಕಾಗಿತ್ತು. ಪುರಾಣ ಕಥೆಯಂತೆ ಪರಶಿವನ ಈ ಕ್ರೋಧಾಗ್ನಿಗೆ, ಕ್ರೋಧಾಕ್ಷಿಗೆ ಬಲಿಯಾದವನು ಲೋಕಕ್ಕೆಲ್ಲ ಪ್ರೀತಿಯನ್ನು ನೀಡಿದ ಮನ್ಮಥ ಅಥವಾ ಕಾಮ. ಯಾವುದರ ಅಗತ್ಯ ಸದಾ ಜಗತ್ತಿಗಿದೆಯೋ ಅದನ್ನು ನಾಶ ಮಾಡಿದ ಪರಶಿವ ಮುಂದೆ ಪಾರ್ವತಿಯನ್ನು ಮದುವೆಯಾದನೆಂದು, ಆ ಮೂಲಕ ಕುಮಾರನನ್ನು ಪಡೆದನೆಂದು, ಆ ಕುಮಾರನು ತಾರಕಾಸುರನನ್ನು ಕೊಂದನೆಂದೂ ಪ್ರತೀತಿ. ನನಗೆ ಬರುವ ಇರುವ ಸಂಶಯವೆಂದರೆ ಒಬ್ಬ ರಕ್ಕಸನನ್ನು ಕೊಲ್ಲುವುದಕ್ಕೆ ಇಷ್ಟೆಲ್ಲ ಪರಿಶ್ರಮ ಪಡಬೇಕಿತ್ತೇ ಎಂಬುದು. ಇರಬಹುದು. ಒಂದು ಚಿಕ್ಕ ಎಳೆಯನ್ನು ಕಥೆಯಾಗಿ ಹೆಣೆದು ಹಾಡುಗಳನ್ನು ಸೇರಿಸಿ, ನಾಯಕ ನಾಯಕಿಯರನ್ನು ಮರ ಸುತ್ತಿಸಿ, ಒಂದಿಷ್ಟು ಹೊಡೆದಾಟ ಹಾಸ್ಯವನ್ನು ಸೇರಿಸಿ 18 ರೀಲಿನ ಮನೆ ಮಂದಿಯೆಲ್ಲ ನೋಡುವ ಸಿನಿಮಾ ಹೇಗೆ ಸೃಷ್ಟಿಯಾಗುತ್ತದೆಯೋ ಹಾಗೆಯೇ ಈ ಕಥೆಯೂ ಇರಬಹುದು. ಪುರಾಣ ಕಾಲದಲ್ಲಿ ಸಿನಿಮಾ ಇಲ್ಲದಿರಬಹುದು, ಆದರೆ ಮುಂದೆ ಸಿನಿಮಾ ಪ್ರಪಂಚವೊಂದು ಸೃಷ್ಟಿಯಾಗಬಹುದು ಮತ್ತು ಅದು ಹೀಗೆ ಇರಬಹುದು ಎಂಬುದು ಪುರಾಣ ಕಾಲದಲ್ಲೇ ಗೊತ್ತಿತ್ತು ಎಂಬುದು ಮಹತ್ವದ ಸಂಗತಿ.
ನಮ್ಮ ಹಿರಿಯರೊಬ್ಬರು ಒಂದು ಘಟನೆಯನ್ನು ಹೇಳಿದರು. ನಾಟಕ ಪ್ರಪಂಚದ ಮಾಸ್ಟರ್ ಹಿರಣ್ಯಯ್ಯನವರ ತಂದೆ ಹಿರಿಯ ಹಿರಣ್ಯಯ್ಯನವರು ಗತಿಸಿದಾಗ ಮುಂದೆ ನಾಟಕ ಕಂಪನಿಯನ್ನು ನಡೆಸಿಕೊಂಡು ಹೋಗುವುದು ಹೇಗೆಂಬ ಸಂಕಟವು ಮಾಸ್ಟರ್ ಹಿರಣ್ಯಯ್ಯನವರಿಗೆ ಒದಗಿ ಬಂದಾಗ ಅವರ ಹಿತೈಷಿಯೊಬ್ಬರು ಲಂಚದ ಕುರಿತು ನಾಟಕ ಸಿದ್ಧಪಡಿಸಲು ಹೇಳಿದರಂತೆ. ಸಮಾಜದಲ್ಲಿ ಅದರ ಬಗ್ಗೆ ಆಸಕ್ತಿ ಮೂಡದೆಂಬ ಅಭಿಪ್ರಾಯವನ್ನು ಮಾಸ್ಟರ್ ಹಿರಣ್ಯಯ್ಯನವರು ಹೇಳಿದಾಗ ಆ ಸಲಹೆ ನೀಡಿದವರು, ಇವತ್ತು ಹೀಗನ್ನಿಸಬಹುದು, ಮುಂದೊಂದು ದಿನ ಅದು ಭೀಷಣ ಸಮಸ್ಯೆಯಾಗಿ ಹೊರಹೊಮ್ಮುವುದು ಖಂಡಿತ ಎಂದು ಹೇಳಿ ಪ್ರೋತ್ಸಾಹಿಸಿದರಂತೆ. ಅನಂತರ ಮಾಸ್ಟರ್ ಹಿರಣ್ಯಯ್ಯನವರ ರಂಗದಲ್ಲಿ ಲಂಚಾವತಾರ, ಭ್ರಷ್ಟಾಚಾರ ಮುಂತಾದ ನಾಟಕಗಳು ಬಂದು ಜನಮನ ಸೂರೆಗೊಂಡದ್ದು ಈಗ ಇತಿಹಾಸ. ಜಾರ್ಜ್ ಆರ್ವೆಲ್ ಭಯಾನಕ ಸ್ಥಿತಿಗತಿಗಳ ಸರ್ವಾಧಿಕಾರದ ಕುರಿತು ಕಾದಂಬರಿಯನ್ನು ಬರೆದಾಗ ಆತ ವರ್ತಮಾನವನ್ನು ಹೇಳುತ್ತಿರಲಿಲ್ಲ, ಬರಲಿರುವ ಸಾಧ್ಯತೆಗಳನ್ನು ಬರೆಯುತ್ತಿದ್ದ. ಅದು ಜಗತ್ತಿನ ಎಲ್ಲೆಡೆ ಸಾಕಾರಗೊಂಡದ್ದನ್ನು ಕಂಡ ಓದುಗರು ಆತನನ್ನು ನಾಸ್ಟರ್ಡಾಮಸ್ ಎಂಬ ಹೋಲಿಕೆಯನ್ನೂ ನೀಡಿದರು. ನಾಸ್ಟರ್ಡಾಮಸ್ ಇದ್ದನೋ ಇಲ್ಲವೋ ಗೊತ್ತಿಲ್ಲ, ಆದರೆ ಆತನ ಹೆಸರಿನ ಆಧಾರದಲ್ಲಿ ಇಂದಿನ ಅನೇಕ ವಾಸ್ತವಗಳು ಅಂದೇ ಕಂಡಿದ್ದವೆಂದೂ ಊಹಿಸಲ್ಪಟ್ಟಿದ್ದವೆಂದೂ ಹೇಳಲಾಗುತ್ತಿದೆ. ಇವು ಕಾಕತಾಳೀಯವಿರಬಹುದು ಅಥವಾ ಆಕಸ್ಮಿಕವಾಗಿರಬಹುದು. ಆದರೆ ಸತ್ಯವೆಂದು ಸಾಬೀತಾಗದಿದ್ದರೂ ಎಲ್ಲೋ ಕಲ್ಪನೆಯ ಎಳೆಯನ್ನು ಕಂಡು ಸಂತೋಷ ಪಡಬಹುದು. ಅಮೆರಿಕದ ಅಧ್ಯಕ್ಷರುಗಳಾದ ಅಬ್ರಹಾಂ ಲಿಂಕನ್ ಮತ್ತು ಆತ ಕೊಲೆಯಾದ 100 ವರ್ಷಗಳ ಅನಂತರ ಬಂದು ಸುಮಾರಾಗಿ ಅದೇ ರೀತಿಯಲ್ಲಿ ಹತ್ಯೆಗೀಡಾದ ಜಾನ್ ಕೆನಡಿಯ ಬದುಕುಗಳ ನಡುವಣ ಹೋಲಿಕೆಯನ್ನು ಬಿಂಬಿಸುವ ಐತಿಹ್ಯ ಪ್ರಸಿದ್ಧ. ಇವು ಸತ್ಯವೋ ಸುಳ್ಳೋ, ಇಲ್ಲಿನ ಅಂಕೆ ಸಂಖ್ಯೆಗಳು ನಿಜವೋ ಸುಳ್ಳೋ ಎಂಬುದನ್ನು ವಿಚಾರಿಸಲು ಮನುಷ್ಯ ಪ್ರಜ್ಞೆ ಒಪ್ಪುವುದಿಲ್ಲ. ಆದರೆ ಅದನ್ನು ಓದಿ ಸಂತೋಷ ಪಡುವುದು, ಬೆರಗಾಗುವುದು, ಭಯಪಡುವುದು, ಆತಂಕಿಸುವುದು ಇದ್ದೇ ಇದೆ. ಅನೇಕ ನಿಯತಕಾಲಿಕಗಳು ಇಂತಹ ರೋಚಕತೆಯನ್ನು ಸೃಷ್ಟಿಸುವ ಬರಹಗಳನ್ನು ಪ್ರಕಟಿಸುತ್ತವೆ. ಈ ಮತ್ತು ಇಂತಹ ಉದಾಹರಣೆಗಳನ್ನು ಹೇಳುವ ಉದ್ದೇಶವೆಂದರೆ ರವಿ ಕಾಣದ್ದನ್ನು ಕವಿ ಕಾಣುತ್ತಾನೆ ಎಂಬುದು ಮಾತ್ರವಲ್ಲ, ತಿಳಿದವರಲ್ಲಿ ಒಂದು ರೀತಿಯ ಪ್ರವಾದಿತನ ಸದಾ ಇರುತ್ತದೆ ಎಂಬುದನ್ನು ನಿರೂಪಿಸುವುದು. ನಾಳೆ ನಡೆಯುವುದನ್ನು ಇಂದೇ ಕಾಣಬಲ್ಲವನು, ಇಂದೇ ಊಹಿಸಬಲ್ಲವನು ಜ್ಯೋತಿಷಿಯಲ್ಲ, ಪ್ರವಾದಿ. ಭೂಮಿಯ ಸುತ್ತ ಸುತ್ತಬಹುದು ಎಂದಾಗ ಕನಸೆಂದು ಭಾವಿಸಿದವರು ಚಂದ್ರನಲ್ಲಿ ಮನುಷ್ಯನಿಳಿದಾಗ ಬೆರಗಾದರು. ಇದು ಸಾಧ್ಯವೇ ಎಂಬ ಪ್ರಶ್ನೆಯಿಂದ ಇದು ಸಾಧ್ಯ ಎಂಬ ಉತ್ತರಕ್ಕೆ ಮನುಷ್ಯ ಜಿಗಿದ. ಯಾವುದು ಕನಸೋ ಅದು ನನಸಾಯಿತು. ಯಾವುದು ಅತಿ ಮಾನುಷ ಆದರ್ಶವೆಂದು ಬಗೆದಿದ್ದೆವೋ ಅದು ವಾಸ್ತವ ಸತ್ಯವೆಂದು ಅರಿವಾಯಿತು. ಇವುಗಳಲ್ಲಿ ಕೆಲವು ಸತ್ಯ, ಇನ್ನುಳಿದವು ಸುಳ್ಳು. ಕೆಲವು ಸಹಜ, ಇನ್ನುಳಿದವು ಕೃತಕ. ಒಂದರ್ಥದಲ್ಲಿ ಸತ್ಯಗಳ ಬೆನ್ನಿಗೆ ಸುಳ್ಳು ಇರಲೇಬೇಕು. ಸುಳ್ಳನ್ನು ಹಲವು ಬಾರಿ ಹೇಳಿದರೆ ಅದು ಸತ್ಯವೆಂದು ಲೋಕ ತಿಳಿಯುತ್ತದೆಂದು ಹೇಳಲಾಗಿದೆ. ಯಾಕೆ? ಸಮಾಜವು ಯಾವುದನ್ನೂ ತಲೆಕೆಡಿಸಿಕೊಂಡು ಚರ್ಚಿಸುವುದಿಲ್ಲ. ಸತ್ಯವೋ ಇರಬಹುದು, ಸುಳ್ಳೂ ಇರಬಹುದು ಎಂದುಕೊಂಡು ತಮ್ಮ ಪಾಡಿಗೆ ಬದುಕುತ್ತಿರುತ್ತಾರೆ. ಅದಕ್ಕೆ ಹಿರಿಯರು ಹೇಳಿದ್ದು, ಸತ್ಯವು ಒಂದು ಹೆಜ್ಜೆ ಇಡಬೇಕಾದರೆ ಸುಳ್ಳು ಜಗತ್ತೆಲ್ಲ ಸುತ್ತಿ ಬರುತ್ತದೆ ಎಂದು.
ಯಾವುದು ಆಕರ್ಷಕವೋ ಅದು ಸುಳ್ಳು, ಯಾವುದು ಅನಾಕರ್ಷಕವೋ ಅದು ಸತ್ಯ ಎಂದು ಶಾಶ್ವತ ಮೌಲ್ಯಗಳು ಸಾರಿದರೂ ನಮ್ಮ ಪುಟ್ಟ ಬದುಕಿನಲ್ಲಿ ಈ ಶಾಶ್ವತಗಳು ನಮ್ಮಿಂದ ದೂರವಾಗುತ್ತವೆ. ತತ್ಕಾಲೀನ ಸುಖಗಳು ಸಮೀಪವಾಗುತ್ತವೆ. ನಾವು ಈ ಸಾಮೀಪ್ಯದಿಂದಾಗಿ ಸುಳ್ಳುಗಳ ಗುಳ್ಳೆಗಳೊಂದಿಗೆ ಬದುಕುವುದನ್ನು ಇಷ್ಟಪಡುತ್ತೇವೆ. ಇದಕ್ಕೂ ಕಾರಣವಿದೆ. ಕಷ್ಟಪಟ್ಟು ದಕ್ಕಿದ್ದು ಮಾತ್ರ ಶಾಶ್ವತ, ಸುಲಭವಾಗಿ ದಕ್ಕಿದ್ದು ತಾತ್ಕಾಲಿಕ ಎಂದು ಹೇಳುತ್ತೇವಲ್ಲವೇ? ಆದರೆ ಬದುಕು ಕಷ್ಟಪಟ್ಟು ದಕ್ಕಿದ್ದೇ, ಸುಲಭವಾಗಿ ದಕ್ಕಿದ್ದೇ, ಅದು ಶಾಶ್ವತವಲ್ಲವಲ್ಲ. ಇದನ್ನು ನಂಬಿದರೆ ಬದುಕಿನ ತರ್ಕ ಅಡಿಮೇಲಾಗುತ್ತದೆ. ಈಗ ಮತ್ತೆ 1 ಮತ್ತು 3ರ ಕಣ್ಣುಗಳ ಸಂದರ್ಭಕ್ಕೆ ಮರಳೋಣ. ಕನ್ನಡದ ಹಾಸ್ಯಕವಿ ಬಿಳಿಗಿರಿಯವರು ಒಂದು ಪದ್ಯದಲ್ಲಿ ಕಣ್ಣುಗಳನ್ನು ಇಂಗ್ಲಿಷ್ನಲ್ಲಿ ಐ ಎಂದು ಕರೆಯುವುದನ್ನು ಸಮೀಕರಿಸಿ BILIGIRI, ಶಿವನಿಗೆ ಮೂರೈ ನನಗೋ ನಾಲ್ಕೈ ಎಂದು ಬರೆದಿದ್ದಾರೆ. ಹೀಗೆ ಕಣ್ಣುಗಳನ್ನು ಭಾಷೆಯನ್ನು ಸಮೀಕರಿಸಿ ರವಿ ಕಾಣದ್ದನ್ನು ಸೃಷ್ಟಿಸಿದವರು ಅಪರೂಪ. ಈ ದೀರ್ಘ ಟಿಪ್ಪಣಿಯೊಂದಿಗೆ ಪೀಠಿಕೆಯೊಂದಿಗೆ ನಾನು ಹೇಳಬೇಕಾದ ವಿಚಾರವೇ ಬೇರೆ. ಕಣ್ಣುಗಳು ಎರಡಿರುವವರನ್ನು ಯಾರೂ ಇಕ್ಕಣ್ಣರೆಂದು ಹೇಳಿದ್ದಿಲ್ಲ. ಇಡೀ ಮುಖವನ್ನು ತೋರಿಸಿ ಹೆಸರಿಸಿ ಎಂದರೆ ಅದು ದೊಡ್ಡ ವಿಚಾರವೇನಲ್ಲ. ಕಣ್ಣುಗಳನ್ನು ನೋಡಿ ವ್ಯಕ್ತಿಯನ್ನು ಗುರುತಿಸಿ ಎಂದು ಹಿಂದೆ ಪತ್ರಿಕೆಯೊಂದು ಸ್ಪರ್ಧೆಗಳನ್ನು ನಡೆಸುತ್ತಿತ್ತು. ವಿಜೇತರ ಹೆಸರುಗಳನ್ನು ಪ್ರಕಟಿಸಲಾಗುತ್ತಿತ್ತು. ಬೇರೆ ಪ್ರತ್ಯೇಕ ಬಹುಮಾನಗಳು ಇರಲಿಲ್ಲ. ಆದರೆ ಜನರು ಈ ಕಣ್ಣುಗಳ ಆಧಾರದಲ್ಲಿ ಕಣ್ಣುಗಳ ಸರದಾರರನ್ನು ಆಯ್ಕೆ ಮಾಡುತ್ತಿದ್ದರು. ಇದರಿಂದಾಗಿ ನಾವು ಒಬ್ಬ ವ್ಯಕ್ತಿಯ ಕಣ್ಣುಗಳನ್ನು ಎಷ್ಟು ಗಮನಿಸುತ್ತಿದ್ದೆವು ಎಂಬುದು ಮಾತ್ರವಲ್ಲ, ಕಣ್ಣುಗಳ ಮೂಲಕ ವ್ಯಕ್ತಿಯನ್ನು ಗುರುತಿಸುವಷ್ಟು ಬುದ್ಧಿವಂತರು ಎಂಬುದನ್ನೂ ತೋರಿಸುತ್ತಿದ್ದೆವು. ಈ ಎರಡು ಕಣ್ಣುಗಳನ್ನು ಆಕಾಶದೆತ್ತರಕ್ಕೆ ತೋರಿಸಿ ಪ್ರಾರ್ಥಿಸುವ ಒಂದು ಹಾಡು ಹಿಂದಿ ಸಿನಿಮಾವೊಂದರಲ್ಲಿ ಇತ್ತು. ಹಿಂದೆ ಇಲ್ಲದ ಮತ್ತು ಈಗ ಇರುವ ಕಣ್ಣುಗಳಿಗೆ ಸಂಬಂಧಿಸಿದ ಸಂಶೋಧನೆ ಎಂದರೆ ಕನ್ನಡಕಗಳದ್ದು. ಇವು ಎರಡು ಕಣ್ಣುಗಳನ್ನು ನಾಲ್ಕಾಗಿ ಪರಿವರ್ತಿಸುತ್ತವೆ ಎಂದು ಹೇಳುತ್ತೇವೆ. ಹಿಂದೆಲ್ಲ ಅಂದರೆ ಈಗ ಕೆಲವು ದಶಕ, ಹೆಚ್ಚೆಂದರೆ ಒಂದೆರಡು ಶತಮಾನಗಳ ಅವಧಿಯಲ್ಲಿ ಆಗಿರುವ ವಿಕಾಸವೆಂದರೆ, ಹಿಂದೆ ಸುಮಾರು 40 ವರ್ಷಗಳ ವಯಸ್ಸಿನ ವ್ಯಕ್ತಿಗೆ ಕನ್ನಡಕ ಬೇಕಾಗಿದ್ದರೆ ಈಗ ಪುಟ್ಟ ಮಕ್ಕಳಿಗೂ ಕನ್ನಡಕ ಬೇಕಾಗುತ್ತದೆ. 40 ತುಂಬಿದರೆ ಚಾಳೇಶ ಎಂದು ಹಾಸ್ಯವಾಗಿ ಕರೆದರೂ ಅದು ಸಹಜ ಮತ್ತು ನಿಜವಾಗಿತ್ತು. ಈಗ ಏನನ್ನಬೇಕು? ಕಣ್ಣು ಚೆನ್ನಾಗಿ ಕಾಣಬೇಕೆಂದು ಇರುವ ಈ ಪರಿಕರಗಳನ್ನು ಸುಲೋಚನಾ ಎಂದೂ ಕರೆಯುತ್ತಾರೆಂದು ಪಂಡಿತರೊಬ್ಬರು ಹೇಳಿದರು. ಕನ್ನಡಕಗಳ ವಿಧ ವಿವಿಧ ಪ್ರಪಂಚವೇ ಬೇರೆ. ಅವು ವಸ್ತು ಮತ್ತು ಕಣ್ಣುಗಳ ಮಾಧ್ಯಮಗಳು ಮಾತ್ರವಲ್ಲ, ಕೆಲವು ಬಾರಿ ಕಣ್ಣುಗಳೇ ಕಾಣದಂತೆ ಕಪ್ಪು ಗಾಜಾಗುತ್ತವೆ. ಅವನ್ನು ಧರಿಸುವುದು ಬಹುಪಾಲು ಜನರಿಗೆ ಅಗತ್ಯ ಮತ್ತು ಅನಿವಾರ್ಯವಾದರೆ ಕೆಲವರಿಗಂತೂ ವೈಭವದ ಸಂಕೇತವಾಗಿದೆ. ಒಬ್ಬರಲ್ಲೇ ಹಲವು ಕನ್ನಡಕಗಳು ಸಂದರ್ಭಾನುಸಾರ ಇರುವುದೂ ಇದೆ. ಕೆಲವರಿಗೆ ದೂರದೃಷ್ಟಿ, ದೂರದೃಷ್ಟಿ ದೋಷ, ಕೆಲವರಿಗೆ ಸಮೀಪ ದೃಷ್ಟಿ, ಸಮೀಪ ದೃಷ್ಟಿ ದೋಷ ಇವು ಇದ್ದರೆ ಇನ್ನು ಕೆಲವರಿಗೆ ಇವನ್ನು ಮೀರಿದ ದೃಷ್ಟಿಕೋನವಿರುತ್ತದೆ. ನಮ್ಮಲ್ಲೊಬ್ಬರಿದ್ದರು. ಅವರಲ್ಲಿ ಈ ಎರಡೂ ಕನ್ನಡಕಗಳಲ್ಲದೆ ಇವು ಕಾಣದಾದಾಗ ಹುಡುಕಿ ಪಡೆಯುವುದಕ್ಕೆ ಬೇಕಾದ ಇನ್ನೊಂದು ಪ್ರತಿ ಕನ್ನಡಕವೂ ಇರುತ್ತಿತ್ತು.
ನಮ್ಮಲ್ಲಿ ಕೆಲವರು ಕನ್ನಡಕವನ್ನು ತೆಗೆದು ಓದುವುದನ್ನು, ಮಾತನಾಡುವುದನ್ನು ಕನ್ನಡಕ ಹಾಕದೆ ಅಥವಾ ಧರಿಸಿ ಕಾಣುತ್ತೇವೆ. ಇದ್ಯಾಕೆ ಹೀಗೆ ಎಂದರೆ ಅವರು ಅದು ನನ್ನ ಸಮಸ್ಯೆ ಎಂದು ನನ್ನನ್ನು ಗೃಧ್ರ ದೃಷ್ಟಿಯಿಂದ ನೋಡುತ್ತಾರೆ. ಇರಬಹುದು ಎಂದು ನಾನು ಅವರ ದೃಷ್ಟಿಯಿಂದ ಪಾರಾಗಲು ಯತ್ನಿಸುತ್ತೇನೆ. ನಾನು ಮರೆಯಾದರೆ ಅವರು ಈತ ಕಣ್ಮರೆಯಾದ ಎಂದು ಹೇಳುವುದಿಲ್ಲ. ಅದು ತಪ್ಪು ಅರ್ಥ ನೀಡಬಹುದೆಂಬ ಭಯ ಅವರಿಗೆ. ಫ್ಯಾಷನ್ನಿಗೆ ಕನ್ನಡಕ ಹಾಕುವವರು ಕಣ್ಣಿನಲ್ಲಿರಬೇಕಾದ ಕನ್ನಡಕವನ್ನು ಹಣೆಯ ಮೇಲಿಡುತ್ತಾರೆ. ಇವರನ್ನು ಹಣೆಗಣ್ಣರು ಎನ್ನಬಹುದು. ಆದರೆ ನೆತ್ತಿಯಲ್ಲಿ, ತಲೆಯ ಹಿಂಭಾಗದಲ್ಲಿ ಇಡುವವರನ್ನು ಏನನ್ನಬೇಕೋ ಗೊತ್ತಿಲ್ಲ. ನಾವು ಕಣ್ಣು ಮುಚ್ಚಿ ಬಿಡುತ್ತೇವೆ, ಮತ್ತೆ ತೆರೆಯದೇ ಇದ್ದರೆ ಈತ ಕಣ್ಣು ಮುಚ್ಚಿದ ಎನ್ನಬಹುದು. ಕಣ್ಣು ಮುಚ್ಚದೇ ಇದ್ದರೆ, ಕಣ್ಣು ತೆರೆದೇ ಇದ್ದರೆ ಅವರನ್ನು ಅನಿಮಿಷರು ಅಂದರೆ ದೇವತೆಗಳು ಎನ್ನುತ್ತೇವೆ. ಈ ಭೇದ ಯಾಕೆ? ಕಣ್ಣು ನೀರಿಳಿಸುವುದನ್ನು ಸಂತೋಷದಲ್ಲೂ ಕಣ್ಣೀರು, ನೋವಿನಲ್ಲೂ ಕಣ್ಣೀರು, ದುಃಖ ಶೋಕದಲ್ಲೂ ಕಣ್ಣೀರು, ಇವೆರಡರ ನಡುವೆ ಕಣ್ಣಿಗೆ ಧೂಳು ಬಿದ್ದರೂ ಕಣ್ಣೀರು. ಇವಕ್ಕೆ ಹೆಸರು ಬೇರೆ ಬೇರೆ, ಪರಿಣಾಮದಲ್ಲಿ ಎಲ್ಲವೂ ಒಂದೇ. ಒಟ್ಟಿನಲ್ಲಿ ಈ ದೃಷ್ಟಿ ಸಂಹಿತೆಯಲ್ಲಿ ದುರಾದೃಷ್ಟಿಯೂ ಇರುವುದು ಆತಂಕದ ಸಂಗತಿ. ಇವೆಲ್ಲದಕ್ಕೂ ಇರುವ ದೃಷ್ಟಿ ಎಂದರೆ ಭವಿಷ್ಯದ ಕಡೆಗೆ ನೆಟ್ಟ ನೇರ ದೃಷ್ಟಿ, ಅದು ಹೊಸ ಜಗತ್ತಿನ ಸೃಷ್ಟಿ. ನಮ್ಮ ಕಣ್ಣುಗಳು 90 ಡಿಗ್ರಿಯಷ್ಟೂ ವಿಸ್ತರಿಸುವುದಿಲ್ಲ. ನಮ್ಮ ದೃಷ್ಟಿಕೋನ ಚಿಕ್ಕದು. ದನಗಳಾದರೆ ವಿಶಾಲ ದೃಷ್ಟಿಕೋನವನ್ನು ಹೊಂದಿವೆಯಂತೆ. ಉಪಕಾರ ಸ್ಮರಣೆಯಲ್ಲಿ, ಪ್ರೀತಿ ದಯೆ ಕರುಣೆಯಲ್ಲಿ ಪ್ರಾಣಿಗಳೇ ಬಲು ಮೇಲು, ಕೆಲ ಜನರು ಬಲು ಕೀಳು ಎನ್ನುತ್ತಾರಲ್ಲ, ಅವು ಈ ಕಣ್ಣುಗಳ ಮೂಲಕ ನೋಡಿದ ನೋಡುವ ಜಗತ್ತಿನಲ್ಲೇ ತಾನೇ. ಕಣ್ಣುಗಳು ಬೇಕು, ತೆರೆಯಬೇಕು, ಒಳಗಣ್ಣು ತೆರೆಯಬೇಕು, ಆಗ ಎಲ್ಲರೂ ಮುಕ್ಕಣ್ಣರೇ. ಇವೆಲ್ಲ ಹರಟೆ ಅನ್ನಿಸುತ್ತದೆ. ಹಾಗಾದರೆ ಬನ್ನಿ, KV ತಿರುಮಲೇಶರ ಒಂದು ಪದ್ಯವನ್ನು ಓದೋಣ. ಒಮ್ಮೆ 100 ಮಂದಿ ಮನುಷ್ಯರು ಸಿಕ್ಕಿಬಿದ್ದರು ಒಂದು ದ್ವೀಪದಲ್ಲಿ. ಮೊದಲು ಅವರು ಅಲ್ಲಿನ ಸಸ್ಯಗಳನ್ನು ತಿಂದರು, ನಂತರ ಅಲ್ಲಿನ ಪ್ರಾಣಿಗಳನ್ನು ಮುಗಿಸಿದರು, ನಂತರ ತಮ್ಮಲ್ಲೊಬ್ಬರನ್ನು ವಾರಕ್ಕೊಂದರಂತೆ ತಿಂದರು. ಕೊನೆಗುಳಿದವನು ಒಬ್ಬನೇ ಒಬ್ಬ. ಅವನು ಮೊದಲು ತನ್ನ ಪಾದದ ಬೆರಳುಗಳನ್ನು ತಿಂದ, ನಂತರ ಪಾದಗಳನ್ನು ತಿಂದ, ನಂತರ ಕೈ ಬೆರಳುಗಳನ್ನು ತಿಂದ, ನಂತರ ಕೈಗಳನ್ನು ತಿಂದ, ನಂತರ ಕಣ್ಣು, ಕಿವಿ, ಮೂಗುಗಳನ್ನು ಒಂದೊಂದಾಗಿ ತಿಂದ, ಕೊನೆಗೆ ತನ್ನ ತಲೆಯನ್ನೇ ತಿನ್ನತೊಡಗಿದ. ಅರೆ, ಇದು ಹೇಗೆ ಸಾಧ್ಯವೆಂದು ಕೇಳಿದಿರಿ? ಇಂಥ ಪ್ರಶ್ನೆ ಮೊದಲೇ ಕೇಳಿರುತ್ತಿದ್ದರೆ ಈಗ ಇಂಥ ಸ್ಥಿತಿ ಯಾರಿಗೂ ಬರುತ್ತಿರಲಿಲ್ಲ.
ಶ್ರೋತೃಗಳೇ, ಇದುವರೆಗೆ ದೃಷ್ಟಿ ಎಂದರೆ ಈ ಕುರಿತು ಮಾತನಾಡಿದವರು ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ.